ಆ, ಬಂಧುಗಳೇ ನಮಸ್ಕಾರ. ನಾನು ರಘು ಜಾಣಗೆರೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಕಾರ್ಯಾಧ್ಯಕ್ಷ. ನಾವು ಇವತ್ತು ನಮ್ದೇನೋ ವೈಯಕ್ತಿಕ ಕೆಲಸದ ನಿಮಿತ್ತ ಇಲ್ಲಿ ಮಾರ್ಕೆಟ್ಗೆ ಒಂದು ಸಾಮಾನು ತಗೊಳಕ್ಕೆ ಅಂತ ಬಂದಿದ್ವಿ. ಇಲ್ಲಿ ಸ್ನೇಹಿತರು ಅಶೋಕ್ ಅವರು ನಮ್ಮನ್ನ ನೋಡಿ, ನೀವು ಕೆ ಆರ್ ಎಸ್ ಪಕ್ಷದವರಲ್ವಾ ಅಂತ ಹೇಳಿ ಮಾತಾಡಿಸಿ, ರಘು ಜಾಣಗೆರೆ ಅವರಲ್ವಾ ಅಂತ ಹೇಳಿ ಬಂದು ಮಾತಾಡಿಸಿ, ಅವರು ಚನ್ನಪಟ್ಟಣದವರು, ಪಕ್ಷಕ್ಕೆ ಸೇರ್ಪಡೆಗೊಂಡ್ರು. ಅವರಿಗೆ ಈ ಸಮಾಜ ಈ ಸಮಾಜದಿಂದಾಗಿ ಅವ್ರಿಗೆ ಆಗ್ತಾ ಇರುವಂತಹ ಅನ್ಯಾಯ ಮತ್ತೆ ಇವತ್ತಿನ ಭ್ರಷ್ಟ ರಾಜಕೀಯ ಪಕ್ಷಗಳ ಸ್ವಾರ್ಥ ರಾಜಕಾರಣ ಮತ್ತೆ ದುರಾಡಳಿತದಿಂದ, ಭ್ರಷ್ಟಾಚಾರದಿಂದ ಇಡೀ ರಾಜ್ಯಕ್ಕೆ ಎಷ್ಟೆಲ್ಲ ಅನ್ಯಾಯ ಆಗ್ತಾ ಇದೆ, ಯುವಜನರಿಗೆ ಯಾವ ರೀತಿಯಾಗಿ ಅನ್ಯಾಯ ಆಗ್ತಿದೆ, ಬಡವರಿಗೆ ಯಾವ ರೀತಿಯಾಗಿ ಅನ್ಯಾಯ ಆಗ್ತಾ ಇದೆ, ಮತ್ತೆ ಇಂತಹ ಸಂದರ್ಭದಲ್ಲಿ ಇವತ್ತಿನ ರಾಜ್ಯದ ಯುವಜನರನ್ನ, ಬಡವರನ್ನ ಅವ್ರಿಗೆ ಇನ್ನ ಅನ್ನಕ್ಕಾಗಿ, ಶಿಕ್ಷಣಕ್ಕಾಗಿ, ಆ, ಇನ್ಯಾವುದೋ ಆಸ್ಪತ್ರೆ ಸೇವೆಗಳನ್ನ ಆ, ಪಡ್ಕೊಳ್ಳೋದಕ್ಕೇನೆ ಅವರು ಬಡ್ದಾಡಿ, ಒದ್ದಾಡಿ, ಕಿತ್ತಾಡಿ ಸಾಯುವಂತಹ ಪರಿಸ್ಥಿತಿಯಲ್ಲಿ ಜನರನ್ನ ಇಟ್ಟು ಇವತ್ತಿನ ರಾಜಕೀಯ ಪಕ್ಷಗಳ ನಾಯಕರು, ಅಧಿಕಾರವನ್ನು ನಡೆಸ್ತಾ ಇರುವಂತವರು ಯಾವ ತರಹದ ಲೂಟಿಯನ್ನ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಪಾಪ ಬಹಳ ಆ ಏನೋ ಒಂದ್ ರೀತಿಯ ಕಿಚ್ಚಿಂದ, ದ್ವೇಷದಿಂದ, ಆವೇಶದಿಂದ ಅವರು ಅದನ್ನ ಹೇಳ್ತಾ ಇದ್ರು. ಇದೇ ಸಂದರ್ಭದಲ್ಲಿ ನಾನು ಕೆ ಆರ್ ಎಸ್ ಪಕ್ಷ ಬರಬೇಕು, ಸೇರ್ಬೇಕು, ಹೋರಾಟ ಮಾಡಬೇಕು ಅಂತ ಹೇಳಿ ನಾನು ಹುಡುಕ್ತಾ ಇದ್ದೆ ಕೆ ಆರ್ ಎಸ್ ಪಕ್ಷ ಸೇರೋದಕ್ಕೆ. ಹಾಗಾಗಿ ನೀವು ಸಿಕ್ಕಿದ್ದು ನಮ್ಗೆ ಅನುಕೂಲ ಆಯ್ತು ಅಂತ ಹೇಳಿ ಅವರು ಈಗ ಬಂದು ನಮ್ಮ ಪಕ್ಷವನ್ನ ಈಗಲೇ ಇಲ್ಲೇ ಇನ್ನೂರು ರೂಪಾಯಿ ಕೊಟ್ಟು ಪಕ್ಷಕ್ಕೆ ಸೇರ್ಪಡೆ ಆದ್ರು. ನಾನು ಚನ್ನಪಟ್ಟಣದಲ್ಲಿ ಪಕ್ಷವನ್ನ ಕಟ್ತೀನಿ, ಬೆಳೆಸ್ತೀನಿ, ಇದು ನಾಡು ಉಳಿಬೇಕು ಅಂತ ಅಂದ್ರೆ ಇಂಥ ಪಕ್ಷ ಮುಂದಕ್ಕೆ ಬರ್ಬೇಕು, ಬೆಳಿಬೇಕು, ಕೆ ಆರ್ ಎಸ್ ಪಕ್ಷ ಉಳಿಬೇಕು ಅನ್ನೋ ಮಾತನ್ನ ಪಾಪ ಅಶೋಕ್ ಅವರು ಈಗ ನಮ್ ಜೊತೆಗೆ ಹೇಳಿದ್ರು. ನನ್ಗೂ ಬಹಳ ಸಂತೋಷ ಆಯ್ತು. ನಾವು ಮಾಡ್ತಾ ಇರುವಂತ ಕೆಲಸ, ನಾವು ಮಾಡ್ತಾ ಇರುವಂತ ಹೋರಾಟ, ಕೆ ಆರ್ ಎಸ್ ಪಕ್ಷ ಇಷ್ಟೆಲ್ಲ ಕಷ್ಟ, ಶ್ರಮ, ದೌರ್ಜನ್ಯ, ದಬ್ಬಾಳಿಕೆ, ಶೋಷಣೆ ಇವೆಲ್ಲವನ್ನ ಮೆಟ್ಟಿ ನಿಂತು ನಾಡಿನ ಜನರನ್ನ ಈ ರೀತಿಯಾಗಿ ಮುಟ್ಟುತ್ತಾ ಇರೋದಕ್ಕೆ ನನಗೂ ಇವತ್ತು ಒಂದಷ್ಟು ಆತ್ಮ ತೃಪ್ತಿಯಾಗಿ ಸಮಾಧಾನ ಆಯ್ತು. ಆ ನಿಟ್ಟಿನಲ್ಲಿ ಈಗ ಅಶೋಕ್ ಅವರು ಕೆ ಆರ್ ಎಸ್ ಪಕ್ಷವನ್ನ ಸೇರ್ಪಡೆಗೊಂಡಿದ್ದಾರೆ. ಅವರನ್ನ ಯಾಕಾಗಿ ಸೇರ್ಪಡೆಗೊಂಡ್ರು ಮತ್ತೆ ಆ, ಏನು ಇವತ್ತು ಸಮಾಜ ಯಾವ ರೀತಿಯಾಗಿ ಹೋಗ್ತಾ ಇದೆ, ಕೆ ಆರ್ ಎಸ್ ಪಕ್ಷದಿಂದ ಯಾವ ತರಹದ ಬದಲಾವಣೆಯನ್ನ ಅವರು ಬಯಸ್ತಾರೆ ಅನ್ನೋದನ್ನ ಈಗ ಅವ್ರ ಮಾತಿಂದಾನೆ ಕೇಳೋಣ. ಆ, ಅಶೋಕ್ ಅವರು ಹೇಳಿ, ಹತ್ರ ಮತ್ತೆ
ನಮಸ್ಕಾರ ಸರ್, ನಮ್ಮ ಹೆಸರು ಅಶೋಕ್ ಅಂತ. ನಾವು ಚನ್ನಪಟ್ಟಣ ತಾಲೂಕು ನೀಲ್ಕುಲದವರು.
ಜೋರಾಗಿ ಮಾತಾಡಿ.
ಸೊ ಇಲ್ಲಿವರೆಗೂ ಎಲ್ಲ ನಾವು ಇಷ್ಟು ವರ್ಷದಿಂದ ಎಲ್ಲ ನೋಡಿದೀವಿ. ಎಲ್ಲ ಮೂರು ಜನ ಸೇರ್ಕೊಂಡು ಇವ್ರು ಅವ್ರ ಮೇಲೆ ಹೇಳ್ತಾರೆ, ಅವ್ರು ಇವ್ರ ಮೇಲೆ ಹೇಳ್ತಾರೆ, ಇವ್ರು ಅವ್ರ ಮೇಲೆ ಹೇಳ್ತಾರೆ. ಎಲ್ಲ ಮೂರು ಜನ ಎಲ್ಲ ಒಂದೇನೆ. ಎಲ್ಲಾರು ಫಂಕ್ಷನ್ ಅಥವಾ ಯಾರಿಗಾರು ಹುಷಾರಿಲ್ಲ ಅಂತನೋ ಮತ್ತೊಂದು ಮಗದೊಂದು ಹೋಯ್ತು ಅಂತ ಅಂತಂತಂದ್ರೆ ಎಲ್ಲವೂ ಆರಾಮಾಗಿರ್ತಾರೆ. ಬಟ್ ಹೊರಗಡೆ ಜನಕ್ಕೆ ಏನು ಅಂತಂದಾಗ ಅದು ಮುಗೀತು ಅಂತಂದಾಗ ಇವ್ರನ್ನ ಅವ್ರು ಬೈಕಂದು, ಅವ್ರನ್ನ ಇವ್ರು ಬೈಕಂದು ಜನ ಯಾವುದೇ ಕಾರಣಕ್ಕೂ ಅದ್ರ ಬಗ್ಗೆ ಥಿಂಕ್ ಮಾಡ್ಕೋಬಾರ್ದು. ಕೆಲಸ ಕಾರ್ಯಗಳ ಬಗ್ಗೆ ಆಗಿರ್ಬೋದು, ಅವರ ಡೆವಲಪ್ಮೆಂಟ್ ಬಗ್ಗೆ ಆಗಿರ್ಬೋದು, ಎಜುಕೇಶನ್ ಬಗ್ಗೆ ಆಗಿರ್ಬೋದು, ಇವು ಯಾವ ಥಿಂಕ್ ಮಾಡಬಾರ್ದು. ಇವ್ನು ಅವ್ನು ಬೈದು, ಅವ್ನಿಗೆ ಇವ್ನು ಬೈದು, ಇದರಲ್ಲೇ ಕಾಲ ಕಳ್ಕೊ ಹೋಗುವಂಥ ವ್ಯವಸ್ಥೆ ಮಾಡಿದ್ದಾರೆ. ಮತ್ತೆ ಎಜುಕೇಶನ್ ಸಿಸ್ಟಮ್ ಯಾವುದೇ ಕಾರಣಕ್ಕೂ ಎಲ್ರಿಗೂ ತಲುಪುವಂಥ ವ್ಯವಸ್ಥೆಗಳಾಗ್ತಿಲ್ಲ. ಎಜುಕೇಶನ್ ತಲುಪಿದ್ರು ಕೂಡ ಅವನು ಒಂದು ಮಟ್ಟಕ್ಕೆ ಹೋಗ್ಬಾರ್ದು. ಆ ಮಟ್ಟಕ್ಕೆ ಹೋಯ್ತು ಅಂದ್ರೆ ನಮ್ಮನ್ನ ಕ್ವಶನ್ ಮಾಡ್ತಾನೆ. ಅವನಿಗೆ ಬೇಸಿಕ್ ನೀಡ್ಸ್ ಕೊಡ್ತು ಅಂದ್ರೆ ಏನ್ ಮಾಡ್ತಾನ ಅವನು? ನಮ್ಮನ್ನ ಕತ್ತುಂಪಡೆ ಹಿಡ್ಕತಾನೋ ಅಥವಾ ನಮ್ಮನ್ನ ಯಾಕೆ ಅಂತ ಕ್ವಶನ್ ಮಾಡ್ತಾನೋ ಅಂತ ಏನ್ ಮಾಡ್ತಿದ್ದಾರೆ, ಬರೀ ಬೇಸಿಕ್ ನೀಡ್ಸ್ಗೆ ಓಡಾಡ್ಬೇಕು. ಅವ್ನಿಗೆ ಯಾವ್ದೋ ಒಂದು ಸಣ್ಣ ಉದ್ಯೋಗನೋ ಅಥವಾ ಅವನು ಮೂರು ಟೈಮ್ ಊಟ ಮಾಡೋದಕ್ಕೋ, ಅಥವಾ ಅವನು ಫ್ಯಾಮಿಲಿ ನೋಡ್ಕೊಳ್ಳೋದಕ್ಕೋ, ಅಥವಾ ಅವನು ತನ್ನ ಏನು ಒಂದು ಹಾಸ್ಪಿಟಲ್ ವ್ಯವಸ್ಥೆನೋ, ಅಥವಾ ಮಕ್ಳ ಎಜುಕೇಶನ್, ಬರೀ ಇಷ್ಟರೊಳಗೆ ಓಡಾಡಬೇಕು. ಬೇರೆ ಏನಾರು ಸಿಕ್ತು ಅಂತಂದ್ರೆ ಅವನು ನಮ್ಮನ್ನು ಕೇಳ್ತಾನೆ ಅನ್ನೋ ಲೆವೆಲ್ಗೆ ಏನ್ ಮಾಡ್ತಿದ್ದಾರೆ, ಎಲ್ಲನೂ ಅವ್ರಿಗೆ ತಲುಪಬಾರ್ದು ಅನ್ನೋ ಲೆವೆಲಲ್ಲಿ ಇದು ಮಾಡ್ತಿದ್ದಾರೆ. ಇವತ್ತು ನಾವು ನೀವು ನೋಡ್ತಾ ಇದೀವಿ, ಈ ಪದವೀಧರರಾಗಿ ಒಂದು ಜಸ್ಟ್ ಒಂದು ಡಿ ಗ್ರೂಪ್ ನೌಕರರು ಏನಾದ್ರು ಅಪ್ಲಿಕೇಶನ್ ಕಾಲ್ ಮಾಡ್ತು ಅಂತಂತಂದ್ರೆ, ಜಸ್ಟ್ ಒಂದು ಐವತ್ತು ಪೋಸ್ಟ್ ಇತ್ತು ಅಂತಂದ್ರೆ ಅವರು ಅಪ್ಲಿಕೇಶನ್ ಹಾಕೋದೇ ಎಲಿಜಿಬಿಲಿಟಿ ಇರೋರು ಒಂದು ಇಲ್ಲ ಅಂತಂದ್ರೆ ಒಂದು ಎರಡು ಲಕ್ಷ ಮೂರು ಲಕ್ಷ ಜನ ಹಾಕಿರ್ತಾರೆ. ಅದ್ರೊಳಗೆ ಒನ್ ಇಷ್ಟು ಫೈವ್ ಒನ್ ಇಷ್ಟು ತ್ರೀ ತಗೋಬತ್ತು ಅಂತಂದ್ರೆ ಒಂದ್ ಎರಡು ಲಕ್ಷ ಒಂದು ಎರಡು ಸಾವಿರ ಜನ ಬರ್ತಾರೆ. ಯಾರಿಗಂತ ಸಿಗ್ತದೆ ಸರ್? ಈಗ ಏನ್ ಹೇಳ್ತಿದಾರೆ ಅಂದ್ರೆ, ನೀವು ಚೆನ್ನಾಗಿ ಓದ್ಬೇಕಪ್ಪ ಅಂತ ಕೇಳ್ತಾರೆ. ಎಷ್ಟಂತ ಓದ್ಲಿ, ಎಷ್ಟಂತ ಓದ್ಲಿ? ಈಗ ಐವತ್ತು ಜನಕ್ಕೆ ಎಷ್ಟು ಪರ್ಸೆಂಟೇಜ್ ನಿಲ್ತಾರೆ sir? Ninety five percentage something ಇಂದ ಸ್ಟಾರ್ಟ್ ಆಗುತ್ತೆ. ಹಂಗಾರೆ ನೈಂಟಿ ತಗೊಂಡ್ರು ನೈಂಟಿ ಫೈವ್ ತಗೊಂಡ್ರು ವೇಸ್ಟಾ? ವೇಸ್ಟಾ ಸರ್ ಅಂದ್ರೆ? ಸೊ ಈ ತರ ವ್ಯವಸ್ಥೆ ಮಾಡ್ಬಿಡ್ತಿದ್ದಾರೆ. ಚೆನ್ನಾಗಿ ಓದ್ಬೇಕು, ತಗೋಬೇಕು. ಅವನು ಓದಿರ್ತಕ್ಕಂಥ ಅವ್ನಿಗೆ ಅರ್ಹತೆ ತಕ್ಕಂಥ ಕೆಲಸ ಕೊಡ್ಸಿ. ನಿಮ್ ಕೈಲಿ ಆಗಲ್ಲ ಅಂತಂದ್ರೆ ಇಳಿಸ್ಬೇಕು. ದಯವಿಟ್ಟು ಎಲ್ಲವೂ ಕೂಡ ನೋಡ್ತಾ ಇದೀರಿ. ಇವತ್ತು ಒಂದು ಓಟಿನ ಬೆಲೆ ಎಷ್ಟು ಅಂತಂದ್ರೆ ನಿಮ್ಗೆ ಗೊತ್ತು, ಅವ್ರವರು ಮನ ಬಂದಂತೆ ಯಾವ ರೀತಿ ಇದು ಮಾಡ್ತಿದಾರೆ ಅಂತ. ಯಾಕೆ ಅಂತಂದ್ರೆ ಇವತ್ತು ನಮ್ಮ ರಾಜ್ಯದಲ್ಲಿ ಬಜೆಟ್ ಮಂಡನೆ ಆದಾಗ ಎಷ್ಟು ಅಮೌಂಟ್ ಆಗುತ್ತೆ, ಅದನ್ನ ಐದು ವರ್ಷ ಕನ್ವರ್ಟ್ ಮಾಡ್ತು ಅಂತಂತಂದ್ರೆ ಎಷ್ಟಾಗುತ್ತೆ ಅಮೌಂಟು? ನಮ್ಮ ರಾಜ್ಯದಲ್ಲಿ ಓಟ್ ಹಾಕಿರುವಂತವ್ರು ಎಷ್ಟು ಜನ ಇದ್ದಾರೋ ಡಿವೈಡ್ ಮಾಡ್ತು ಅಂತಂದ್ರೆ ಹದಿನೆಂಟು ಲಕ್ಷ ರೂಪಾಯಿ ಬೀಳ್ತದೆ. ಎಷ್ಟು ಹೇಳಿ? ಒಂದು ಓಟ್ಗೆ ಹದಿನೆಂಟು ಲಕ್ಷ ರೂಪಾಯಿ ಬೀಳ್ತದೆ. ನಮಗೆ ಹದಿನೆಂಟು ಸಾವಿರ ರೂಪಾಯಿನೂ ಕೊಡೋಕೆ ಯೋಚನೆ ಮುಂದೆ ಮಾಡ್ತಾರೆ. ಇವೆಲ್ಲ ಯೋಚನೆ ಮಾಡಿ, ಇವನ್ನೆಲ್ಲನೂ ಯೋಚನೆ ಮಾಡಿ ಇವತ್ತು ಕೆ ಆರ್ ಪಕ್ಷ ತುಂಬಾ ಚೆನ್ನಾಗಿ ಆ, ಒಂದು ಹೋರಾಟ ಮಾಡ್ಕೊಂಡು ಹೋರಾಟದ ಹಾದಿಯಲ್ಲಿ ಇವತ್ತು ಎಲ್ಲ ಜನರು ಮನಸೆಳೀತಾ ಇದೆ. ಆ, ಮುಂದಿನ ದಿನಗಳಲ್ಲಿ ಇದಕ್ಕೆ ತಾವು ಕೂಡ ಸೇರ್ಕೊಂಡು ನಮ್ಮ ಭವಿಷ್ಯನ ನಾವು ರೂಪಿಸ್ಕೊಳ್ಳೋಣ ಅಂತ ನಾನು ಈ ಮೂಲಕ ರಘು ಜಾಣ ಸರ್ ಕೇಳ್ಕೊತೀನಿ ಸರ್.
ಆ ಇದು ಈಗ ಅವರು ಜನ ಈ ರೀತಿಯಾಗಿ ಇವತ್ತು ಆ ಹುಡ್ಕೊಂಡು ಬಂದು ಕೆ ಆರ್ ಎಸ್ ಪಕ್ಷದ ಸದಸ್ಯತ್ವವನ್ನ ಪಡ್ಕೋತಾ ಇದ್ದಾರೆ. ನಾನು ಮತ್ತೊಮ್ಮೆ ಯಾವಾಗ್ಲೂ ಮನವಿ ಮಾಡ್ತಾ ಇರ್ತೀನಿ ಜನರಲ್ಲಿ, ಕೆ ಆರ್ ಎಸ್ ಪಕ್ಷ ಏನ್ ಹೋರಾಟ ಮಾಡ್ತಾ ಇದೆ, ಕೆ ಆರ್ ಎಸ್ ಪಕ್ಷ ನಾಯಕರು, ಮುಖಂಡರು, ಸೈನಿಕರು ಏನ್ ಕೆಲಸ ಮಾಡ್ತಾ ಇದ್ದಾರೆ, ಇಷ್ಟರಿಂದ ಇಷ್ಟು ಸೈನಿಕರು ಮತ್ತೆ ಇಷ್ಟು ಕೆಲಸಗಳಿಂದ ಇವತ್ತು ಹಾಳಾಗಿರುವಂತಹ ಇಂತಹ ವ್ಯವಸ್ಥೆಯನ್ನ, ಸಮಾಜವನ್ನ ಸರಿಪಡಿಸೋದಕ್ಕೆ ಸಾಧ್ಯ ಇಲ್ಲ. ನಾವು ಇವತ್ತು ಯಾವ ರೀತಿಯಾಗಿ ಕ್ಯಾನ್ಸರ್ ರೀತಿಯಾಗಿ ಇವತ್ತು ಇಂತಹ ಭ್ರಷ್ಟರು, ನೀಚರು ದುರ್ವ್ಯವಸ್ಥೆಯನ್ನ ನಿರ್ಮಾಣ ಮಾಡಿಕೊಂಡು ಇವತ್ತು ಅವ್ರದ್ದೇ ಒಂದು ಪಟಾಲಮನ್ನ ಕಟ್ಕೊಂಡು ಇವತ್ತು ಜನರನ್ನ ಒಂದ್ ರೀತಿಯಾಗಿ ಶೋಷಣೆ ಮಾಡಿಕೊಂಡು ಜನರನ್ನ ಎರಡನೇ ದರ್ಜೆಯ ನಾಗರಿಕರ ತರದಲ್ಲಿ ಜನರನ್ನ ಇವತ್ತು ನೋಡ್ತಾ ಇದ್ದಾರೆ. ಅದನ್ನ ಬಡಿಬೇಕು ನಾವು, ಅವರನ್ನ ಅಂತ ಒಂದು ವ್ಯವಸ್ಥೆಯನ್ನ ದಹಿಸಬೇಕು ಅಂತ ಅಂದ್ರೆ ಇವತ್ತು ರಾಜ್ಯದ ಮೂಲೆ ಮೂಲೆಯಲ್ಲಿ ಇಂತಹ ಕಿಡಿಗಳನ್ನ ಇಟ್ಕೊಂಡು, ತಮ್ಮ ಎದೆಯಲ್ಲಿ ಕಿಡಿಗಳನ್ನ ಇಟ್ಕೊಂಡು ಬದುಕ್ತಾ ಇರುವಂತ ಜನರು ಒಂದಾಗಬೇಕು, ಕೆ ಆರ್ ಎಸ್ ಪಕ್ಷಕ್ಕೆ ಬರಬೇಕು. ರಾಜ್ಯದ ಜನರು ನೀವು ಕೆ ಆರ್ ಎಸ್ ಪಕ್ಷಕ್ಕೆ ಬಂದು ಸೇರಿ ಹೋರಾಟ ಮಾಡೋದಕ್ಕೆ ಮುಂದಾದಾಗ ಮಾತ್ರ ಕೆ ಆರ್ ಎಸ್ ಪಕ್ಷ ಏನು ಹೇಳ್ತಾ ಇದೆ, ಏನು ಆಗಬೇಕು ಅನ್ನೋದಕ್ಕೆ ಅನ್ನೋದು ಆಗೋದಕ್ಕೆ ಸಾಧ್ಯ ಆಗುತ್ತೆ, ಅದಕ್ಕೊಂದು ಅರ್ಥ ಬರುತ್ತೆ. ಇಲ್ಲ ಅಂತ ಅಂದ್ರೆ ನಾವು ಕೆಲವಾರು ಜನ ಹೋರಾಟ ಮಾಡ್ತಾ ಇರ್ತೀವಿ, ಕೇಸ್ ಹಾಕ್ಸ್ಕೋತೀವಿ, ಇನ್ನೊಂದು ಮಾಡ್ತೀವಿ, ನೀವು ಆರಾಮಾಗಿರ್ತೀರಿ, ನಿಮ್ ಪಾಟಿಗೆ ನೀವು ಇರ್ತೀರಿ. ನಿಮ್ಗೆ ಯಾರೋ ಪೊಲೀಸರು ದೌರ್ಜನ್ಯ ಮಾಡಿದಾಗ, ದಬ್ಬಾಳಿಕೆ ಮಾಡಿದಾಗ, ನಿಮಗೆ ಸರ್ಕಾರದಿಂದ ಬರುವಂತ ಯೋಜನೆಗಳು ನಿಮ್ಗೆ ಸಿಕ್ಕದೇ ಇದ್ದಾಗ, ನಿಮ್ಗೆ ಯಾವ್ದೋ ಇನ್ನ ನಿಮ್ಮ ಜಮೀನ್ದೋ ಇನ್ನೊಂದು ಮತ್ತೊಂದು ಈ ನಿಮ್ಮ ಜಮೀನ ಇನ್ಯಾವನೋ ಹೊಡ್ಕೊಂಡು ಅವನ ಹೆಸರು ಮಾಡ್ಕೊಂಡಾಗ ಲಬ ಲಬ ಅಂತ ಬಾಯಿ ಬಡ್ಕೊಂಡು ಕೆ ಆರ್ ಎಸ್ ಪಕ್ಷಕ್ಕೆ ಬಂದು ಸಪೋರ್ಟ್ ಮಾಡಿ ಅಂತ ಅಂದ್ರೆ ಪಕ್ಷ ಯಾರಿಗೂ ಸಹಾಯ ಮಾಡಕ್ಕಾಗಲ್ಲ. ಸಹಾಯ ಮಾಡುವಂತ ಸ್ಥಿತಿ ನಾವಿಲ್ಲ. ಸೊ ಹಾಗಾಗಿ ನೀವು ಬನ್ನಿ, ನಿಮಗೆ ಇನ್ನು ಮುಂದಿನ ದಿನಗಳಲ್ಲಿ ಆಗುವಂತ ಅನ್ಯಾಯ, ದೌರ್ಜನ್ಯ, ದಬ್ಬಾಳಿಕೆ ಮತ್ತೆ ನಷ್ಟವನ್ನ ನೀವು ಮಾಡ್ಕೋಬಾರ್ದು ಅಂತ ಅಂದ್ರೆ ಇವತ್ತೇನೆ ಈ ಕ್ಷಣವೇ ನೀವು ಕೆ ಆರ್ ಎಸ್ ಪಕ್ಷವನ್ನ ಸೇರುವಂತ ಕೆಲಸವನ್ನ ರಾಜ್ಯದ ಜನರು ಮಾಡಿ. ಈಗ ಅಶೋಕ್ ಅವರು ಅವರೊಂದು ನಿರ್ಧಾರ ಮಾಡಿದ್ರು, ಹೌದು ಇಷ್ಟೆಲ್ಲ ಸಮಸ್ಯೆ ಆಗಿರೋದು ಅವ್ರಿಗೆ ಗೊತ್ತಾಗಿದೆ, ಸಮಾಜ ಯಾವ ರೀತಿಯ ಯಾವ ಒಂದು ಸ್ಥಿತಿಯಲ್ಲಿದೆ ಅಂತ ಗೊತ್ತಾಗಿದೆ, ಅದಕ್ಕೆ ಪರಿಹಾರ ಏನು ಅಂತ ಅವ್ರು ಕಂಡ್ಕೊಂಡ್ರು. ಇವಾಗ ಕಂಡ್ಕೊಂಡ್ರು, ಕೆ ಆರ್ ಎಸ್ ಪಕ್ಷಕ್ಕೆ ಬಂದ್ರು, ನಾನು ಹೋರಾಟ ಮಾಡ್ತೀನಿ ಚನ್ನಪಟ್ಟಣದಲ್ಲಿ, ನಾನು ಪಕ್ಷವನ್ನ ಕಟ್ತೀನಿ ಅನ್ನುವಂತ ಛಲವನ್ನ ಇವತ್ತು ಅವರು ತೋರಿಸ್ತಾ ಇದ್ದಾರೆ. ಈ ರೀತಿಯಾಗಿ ಜನ ಮುಂದೆ ಬಂದು ಹೋರಾಟ ಮಾಡಿದ್ರೆ ಮಾತ್ರ ಇದು ಸಾಧ್ಯ ಆಗುತ್ತೆ. ಇಲ್ಲ ಅಂತ ಅಂದ್ರೆ ರಾಜರು ರಾಜರ ಆಳ್ವಿಕೆ ಎಲ್ಲೂ ಇಲ್ಲ, ಇಲ್ಲೇ ಇದೆ. ನಮ್ಮ ಎಂ ಪಿಗಳೇ ನಮ್ಮ ರಾಜರು, ನಮ್ಮ ಎಂ ಎಲ್ ಎಗಳೇ ನಮ್ಮ ರಾಜರು, ಕಾರ್ಪೊರೇಟರ್ಗಳೇ ರಾಜರು, ಪುಡಿ ರಾಜಕಾರಣಿಗಳೇ ಇವತ್ತು ರಾಜರು. ಪೊಲೀಸರು ಅವ್ರಿಗೆಲ್ರಿಗೂ ಏನು ಅವ್ರು ಮಾಡ್ತಕ್ಕಂತ ಅನೀತಿ, ಭ್ರಷ್ಟಾಚಾರ, ಅನ್ಯಾಯ, ದೌರ್ಜನ್ಯಕ್ಕೆ ಇವತ್ತು ಪೊಲೀಸರು ಕಾವಲುಗಾರರಾಗಿ ನಿಂತಿದ್ದಾರೆ. ಅವರಿಗೆ ಕಾವಲು ಕೆಲಸವನ್ನ ಮಾಡೋದ್ರ ಮುಖಾಂತರ ಜನರನ್ನ ಏನೋ ಒಂಥರ ಆ ಬಹಳ ಕೆಟ್ಟದಾಗಿ ಇವತ್ತು ಶೋಷಣೆ ಮಾಡೋದಕ್ಕೆ ಅವರು ನಿಂತಿದ್ದಾರೆ. ಇವೆಲ್ಲವೂ ಸರಿ ಹೋಗ್ಬೇಕು ಅಂತಂದ್ರೆ ರಾಜ್ಯದ ಜನರು ಕೆ ಆರ್ ಎಸ್ ಪಕ್ಷವನ್ನ ಸೇರ್ಬೇಕು ಅಂತ ಹೇಳಿ ನಾನು ಮತ್ತೊಮ್ಮೆ ಎಲ್ಲರಲ್ಲೂ ಮನವಿ ಮಾಡ್ಕೋತಾ ಇವತ್ತಿನ ಈ ಒಂದು ಲೈವ್ ಕಾರ್ಯಕ್ರಮವನ್ನು ಮುಗಿಸ್ತಾ ಇದೀವಿ. ಧನ್ಯವಾದಗಳು, thank you. ಇನ್ನೊಂದು ವಿಚಾರ ಏನೋ ಹೇಳ್ತಾರಂತೆ.
ಎರಡ್ ಸಾವಿರದ ಇಪ್ಪತ್ತೆಂಟು ಇನ್ನು ಮೂರು ವರ್ಷ ಇದೆ, ಎಲ್ಲ ದಯವಿಟ್ಟು ಇನ್ನು ಮೂರೇ ವರ್ಷ ಇರೋದು. ಅಷ್ಟರೊಳಗಡೆ ಎಲ್ಲರೂ ಕೂಡ ಒಂದು ಚಾಲೆಂಜಿಂಗ್ ತಕ್ಕಂತ ಏನಾದ್ರು ಬದಲಾವಣೆ ಮಾಡಿದ್ರೆ ಬಚಾವು, ಇಲ್ಲ ತಿರ್ಗಾ ಮತ್ತೆ ನೋಡೋಣ ಅಂತ ಏನಾದ್ರು ಸುಮ್ಮನಾಯ್ತು ಅಂತಂದ್ರೆ ಇನ್ನು ಏನು ಮಾಡೋಕ್ಕಾಗಲ್ಲ. ಇನ್ನು ಅವ್ರಿಗೂ ಕೂಡ ಅಷ್ಟು ಆ ಟೈಮಲ್ಲಿ ಅವ್ರಿಗೆ ಸೋರ್ಸ್ ಆಗಿರ್ಬೋದು, ರಿಸೋರ್ಸ್ ಆಗಿರ್ಬೋದು, ಇಷ್ಟು ಹೋರಾಟ ಮಾಡಿದ್ರು ಏನೂ ಆಗ್ತಾಯಿಲ್ಲ ಅಂತ ಅನ್ಕೊಂಡಿಲ್ಲ, ಅವ್ರಿಗೊಂದು ಡಿಪ್ರೆಸ್ ಆಗ್ಬೋದು. ಆದ್ರಿಂದ ದಯವಿಟ್ಟು ಎಲ್ಲರೂ ಕೂಡ ಇನ್ನು ಮೂರು ವರ್ಷದೊಳಗಡೆ ಎಲ್ಲವೂ ಕೂಡ ಒಂದು ಸಂಘಟಿತರಾಗಿ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಕೆ ಆರ್ ಎಸ್ ಪಕ್ಷನ ಬರ್ಸೋಣ ಸರ್.
Thank you, ನಮಸ್ಕಾರ.